ಟೈಲರಿಂಗ್ನ ಕಲ್ತ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ನಾವು ಟೈಲರಿಂಗ್ನ ಕಲಿತು ಅರ್ನಿಂಗ್ಸ್ನ ಮಾಡಬೇಕು ಅಂತಲೇ ಏನೂ ಇಲ್ಲ, ಮನೆಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಮನೆಗೆ ನಾವು ಬೇಕಾದಂಥ ಎಷ್ಟೋ ದಿನ ನಾವು ಸ್ಟಿಚ್ ಮಾಡ್ಕೋಬೋದು. ಈ ವಿಡಿಯೋನ ನೋಡಿ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ಇದೇನಿದು ಈ ರೀತಿ ಸ್ಟಿಚ್ ಮಾಡಿದ್ದೀರಿ ಅಂತ ನೀವು ಅನ್ಕೋಬೋದು. ಇದನ್ನು ನಾನು ಫ್ರಿಜ್ ಮೇಲ್ಗಡೆ ಅಂತ ನಾನೇ ಸ್ಟಿಚ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮನೇಲಿರುವಂಥ ವೇಸ್ಟ್ ಬ್ಲೌಸ್ ಪೀಸಿಂದ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಮನೇಲಿ ಈಗ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿರ್ತಾರೆ, ಫ್ಲವರ್ ಥರ ಇರುತ್ತೆ ಬ್ಲೌಸ್ ಪೀಸು. ಮತ್ತು ಮನೇಲಿ ಬೇಡದೇ ಇರುವಂಥ ಬಟ್ಟೆ, ವೇಲು, ಈ ರೀತಿ ಎಲ್ಲ ಕಾಟನ್ ಬಟ್ಟೆಗಳಿರುತ್ತಲ್ಲ, ಅದನ್ನು ನಾವು ಈ ರೀತಿ ಉಪಯೋಗಿಸ್ಕೊಂಡ್ರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಇದನ್ನು ನಾನು ಫ್ರಿಜ್ ಮೇಲ್ಗಡೆ ಅಂತ ನಾನೇ ಸ್ಟಿಚ್ ಮಾಡಿದ್ದೀನಿ. ಇವಾಗ ಮನೇಲಿ ಒಂದು ತಗೊಂಡಿರುವಂಥದ್ದಿತ್ತು, ಅದನ್ನು ನಾವು ವಾಶ್ ಮಾಡೋದಕ್ಕೆ ಹಾಕಿದಾಗ ಈ ರೀತಿ ಬೇರೆ ಇನ್ನೊಂದನ್ನು ತಗೊಳ್ಬೇಕಾಗತ್ತೆ. ಅದ್ರ ಬದಲಿಗೆ ಈ ರೀತಿ ನಾವೇ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ನಾವು ಬೇರೆ ಕಡೆ ತಗೊಳ್ಳೋದೇ ಬೇಡ, ಈ ರೀತಿಯೇ ಎರಡನ್ನೂ ಕೂಡ ಸ್ಟಿಚ್ ಮಾಡಿಟ್ಕೊಂಡ್ರೆ ಒಂದನ್ನು ವಾಶ್ ಮಾಡಿದಾಗ ಇನ್ನೊಂದನ್ನು ಹಾಕೋಬೋದು. ನೋಡಿ ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಈ ರೀತಿ ಆ ಕಡೆ ಈ ಕಡೆ ಎಲ್ಲ ಜೋಬು ಕೂಡ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಬಾಳಿಕೆ ಕೂಡ ಬರುತ್ತೆ. ನಾವೇ ಸ್ಟಿಚ್ ಮಾಡಿರೋದ್ರಿಂದ ತುಂಬ ಬಾಳಿಕೆ ಬರುತ್ತೆ ನೋಡಿ. ಈ ರೀತಿ ದೊಡ್ಡ ದೊಡ್ಡದಾಗಿ ಜೋಬ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಫ್ರಿಜ್ ಮೇಲೆ, ವಾಷಿಂಗ್ ಮಿಷಿನ್ ಮೇಲೆ, ಇದ್ರ ಈ ಥರದ್ರ ಮೇಲೆ ಹಾಕೊಂಡಾಗ ಇದರೊಳಗಡೆ ನಾವು ಏನು ಬೇಕಾದರೂ ಇಟ್ಕೋಬೋದು. ತುಂಬ ಈಗ ಏನೇನಾದ್ರು ಕೀ ಅದು ಇದು ಏನು ಬೇಕಾದರೂ ಇಟ್ಕೋಬೋದು. ಏನಾದರೂ ಈ ಸಣ್ಣ ಪುಟ್ಟದನ್ನೆಲ್ಲ ಇಟ್ಕೋಬೋದು. ಅದ್ರ ಮೇಲ್ಗಡೆ ನಮಗೆ ಯೂಸ್ ಆಗುತ್ತೆ ಜೋಬ್ನ ಈ ರೀತಿ ಇಟ್ಕೊಂಡಾಗ. ಮತ್ತು ಇದು ಬುಟ್ಟ ಬುಟ್ಟ ಬಂದು ಆ ರೀತಿ ಇರೋದ್ರಿಂದ ಆ ಬುಟ್ಟ ಏನಿದೆ ಒಂಥರ ಗೋಲ್ಡ್ ಕಲರ್ ಬುಟ್ಟ ಇತ್ತು, ಅದಕ್ಕೋಸ್ಕರ ಇದು ಬ್ಲೌಸ್ ಪೀಸ್ ಇತ್ತು. ಆ ಬ್ಲೌಸ್ ಪೀಸ್ನ ಈ ರೀತಿ ವೈಟ್ ಬ್ಲೌಸ್ ಪೀಸ್ನ ಇದ್ರ ಮೇಲ್ಗಡೆ ಈ ರೀತಿ ಪಟ್ಟಿ ಥರ ಕೊಟ್ಕೊಂಡಿದ್ದೀನಿ. ಡಿಸೈನಾಗಿ ಕಾಣಿಸುತ್ತೆ ಅಂತ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ನಾವು ರೆಡಿಮೇಡ್ ತೊಗೊಂಡ್ರೆ ಜಾಸ್ತಿ ದಿವಸ ಬಾಳಿಕೆ ಬರೋಲ್ಲ, ನಾವೇ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಬಾಳಿಕೆ ಬರುತ್ತೆ. ಮನೆಯಲ್ಲಿರುವಂಥ ಹೆಣ್ಮಕ್ಳು ಇವಾಗೆಲ್ಲ ವೀಡಿಯೋಸ್ನ ನೋಡಿ ಏನು ಬೇಕಾದರೂ ಕಲಿಬೋದು. ಈ ರೀತಿ ಎಲ್ಲ ಮನೆ ಮನೆಗೆ ಆಗುವಂಥ ಉಪಯೋಗ ಬರುವಂಥದ್ದನ್ನು ಸ್ಟಿಚ್ ಮಾಡ್ಕೋಬೋದು. ನೈಟಿ ಸ್ಟಿಚ್ ಮಾಡ್ಕೋಬೋದು, ಪೆಟಿಕೋಟು, ಈ ಥರ ಸ್ಲೀವ್ಸ್, ಡ್ರೆಸ್ದು ಸ್ಲೀವ್ಸ್ ಅಟ್ಯಾಚ್ ಮಾಡುವಂಥದ್ದು, ಸಣ್ಣ ಪುಟ್ಟ ಮನೇಲಿ ಏನಾದರೂ ಸ್ಕ್ರೀನ್ ಬಟ್ಟೆ ಆ ಥರದ್ದೆಲ್ಲ ಹಾಳಾದರೆ ಅದನ್ನೆಲ್ಲ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಉಪಯೋಗ ಇದೆ. ನಾವು ಅರ್ನಿಂಗ್ಸ್ನ ಮಾಡಲೇಬೇಕು ಅಂತ ಏನಿಲ್ಲ, ನಮ್ಮ ಮನೆಗೆ ನಾವು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಮನೆಗೆ ಹೆಲ್ಪ್ ಆಗುವಂಥದ್ದನ್ನು ಸ್ಟಿಚ್ ಮಾಡ್ಕೋಬೋದು. ಸಣ್ಣ ಪುಟ್ಟ ಮಕ್ಕಳು ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಈ ಥರದಕ್ಕೆಲ್ಲ ಉಪಯೋಗ ಆಗುತ್ತೆ. ಹಾಸಿಗೆ ಬಟ್ಟೆ ಮತ್ತು ದಿಂಬಿನ ಕವರು, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಪೆಟಿಕೋಟ್ ಸ್ಟಿಚ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಸಣ್ಣ ಪುಟ್ಟದನ್ನೆಲ್ಲ ನಾವು ಮಾಡ್ಕೋಬೋದು. ಟೈಲರಿಂಗ್ನ ಕಲಿಯೋದ್ರಿಂದ ಅರ್ನಿಂಗ್ಸ್ನ ಮಾಡಿ ನಾವು ಹೊರಗಡೆ ಬ್ಲೌಸ್ನೇ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ. ಸ್ವಲ್ಪ ಸ್ಟಿಚಿಂಗ್ ಗೊತ್ತಿದ್ದರೆ ಈ ರೀತಿ ಎಲ್ಲ ನಾವು ಮಾಡಿ ಹಾಕೋಬೋದು. ಕೆಲವೊಂದಷ್ಟು ರಿಬ್ಬನ್ಸ್ಗಳು ಸ್ಟಿಚ್ ಮಾಡ್ಕೋಬೋದು. ಏನು ಬೇಕಾದ್ರೂ ನಾವು ವೀಡಿಯೋಸ್ನ ನೋಡಿ ಇತ್ತೀಚೆಗೆ ತುಂಬ ಇರೋದ್ರಿಂದ ನಾವು ಏನು ಬೇಕಾದ್ರೂ ಕಲ್ತ್ಕೋಬೋದು, ಏನು ಬೇಕಾದ್ರೂ ಸ್ಟಿಚ್ ಮಾಡ್ಬೋದು. ನಾವು ಟೈಲರಿಂಗ್ನ ಕಲಿತ್ರೆ ಏನು ಉಪಯೋಗ, ನಮಗೆ ಕಸ್ಟಮರ್ ಬರ್ತಾರಾ, ಬ್ಲೌಸ್ನೇ ಸ್ಟಿಚ್ ಮಾಡೋಕ್ಕೆ ಸಾಧ್ಯನಾ ಅಂತ ನೀವು ಅನ್ಕೋಬೋದು. ಇಲ್ಲ, ನಿಮಗೆ ಉಪಯೋಗ ಆಗುವಂಥದ್ದು, ದಿನನಿತ್ಯ ಬಳಕೆಗಿರುವಂಥದ್ದು ಸಣ್ಣ ಪುಟ್ಟದನ್ನು ನೀವು ಸ್ಟಿಚ್ ಮಾಡ್ಕೋಬೋದು. ತುಂಬ ಯಾರೆಲ್ಲ ನೀವು ಸಾಧ್ಯ ಇಲ್ಲ, ನಮಗೆ ಯಾಕೆ ಬ್ಲೌಸ್ ಎಲ್ಲ ಬರಲ್ಲ, ನಮಗೆ ಯಾಕೆ ಟೈಲರಿಂಗು ಅಂತ ಅಂದ್ಕೊಂಡಿರ್ತೀರ, ಮನೇಲೇ ಸುಮ್ಮನೆ ಕೂತು ನೀವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಏನಾದರೂ ಈ ರೀತಿ ಮಾಡಿದ್ರೆ ನಿಮಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ.
ನಿಮಗೆ ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಿಮಗೆ ಮನೆಗೆ ಬೇಕಾಗುವಂಥದ್ದನ್ನು ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಏನಾದರೂ ಹೆಣ್ಮಕ್ಳು ಮಾಡಬೇಕು. ಮನೇಲಿರುವಂಥ ಹೆಣ್ಮಕ್ಳು ಇತ್ತೀಚೆಗೆ ತುಂಬ ವೀಡಿಯೋಸ್ನ ನೋಡಿ ಏನು ಬೇಕಾದರೂ ಕಲಿಯಬೋದು, ಹೊರಗಡೆ ಹೋಗಿ ಕಲಿಬೇಕು ಅಂತ ಅವಶ್ಯಕತೆ ಏನಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮನೇಲಿರುವಂಥ ಹೆಣ್ಮಕ್ಳು ಕಲ್ತ್ಕೊಂಡು ಈ ಥರ ಎಲ್ಲ ನೀವು ಏನಾದರೂ ಮಾಡಿ ಅಂತ ಹೇಳ್ತೀನಿ. ಇದು ನೋಡಿ, ಇದೊಂದು ಬ್ಲೌಸ್ನ ನಾನು ಕಟ್ಟಿಂಗ್ ವಿಡಿಯೋನ ಹಾಕಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಸ್ಟಿಚಿಂಗ್ ವಿಡಿಯೋ ಹಾಕೋದಕ್ಕಾಗಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೊಬ್ಬರು ಕೇಳಿದರು ಟೈ ಸ್ಟಿಚಿಂಗ್ ವಿಡಿಯೋನ ಹಾಕಿ ಅಂತ, ಆದರೆ ನನಗೆ ಸ್ಟಿಚಿಂಗ್ ವಿಡಿಯೋ ಹಾಕೋದಕ್ಕಾಗಲಿಲ್ಲ. ಆವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅದಾದಮೇಲೆ ಹಾಕಬೇಕು ಅಂದ್ಕೊಂಡೆ. ಇವಾಗ ನನಗೆ ಗೌರಿ ಹಬ್ಬ, ಗೌರಿ ಹಬ್ಬಕ್ಕೆ ತುಂಬಾ ಬಟ್ಟೆ ಇದೆ, ಫ್ರೀನೇ ಇಲ್ಲ. ನಾನು ಎಷ್ಟು ಸಾಧ್ಯ ಮಾಡ್ಕೊಂಡು ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡ್ರು ಕೂಡ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಮುಂದೆ ಸಾಧ್ಯ ಆದಷ್ಟು ಮುಂದೆ ನಾನು ಇನ್ನೂ ಸ್ಟಿಚಿಂಗ್ ವೀಡಿಯೋನ ಹಾಕೋ ಪ್ರಯತ್ನ ಮಾಡ್ತೀನಿ. ಇನ್ನು ತುಂಬ ಕಟ್ಟಿಂಗ್ಸು, ಸ್ಟಿಚಿಂಗ್ಸು, ಡಿಸೈನ್ಸ್ ವೀಡಿಯೋ ಎಲ್ಲದನ್ನೂ ಕೂಡ ಹಾಕ್ತೀನಿ. ಈಗ ಆಲ್ರೆಡಿ ತುಂಬ ಕಟ್ಟಿಂಗು, ಸ್ಟಿಚಿಂಗ್ ವೀಡಿಯೋನ ಹಾಕಿದ್ದೀನಿ, ಮತ್ತು ಡಿಸೈನ್ ಬ್ಲೌಸ್ಗಳು ಸ್ಟಿಚ್ ಮಾಡುವಂಥದ್ದು ಎಲ್ಲದನ್ನು ಕೂಡ ಹಾಕಿದ್ದೀನಿ. ಎಲ್ಲ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ನಮಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ನಮಗೂ ಕೂಡ ಖುಷಿ ಆಗುತ್ತೆ ಅಂತ ಕೇಳ್ಕೊತೀನಿ. ನೋಡಿ, ಸ್ಲೀವ್ಸಿಗೆ ಅವರು ಓಪನ್ ಕೇಳಿದ್ರು ಅಷ್ಟೇ, ಈ ರೀತಿ ಸ್ಲೀವ್ಸಿಗೆ ಮಾಡಿಕೊಡಿ ಅಂತ. ಸ್ಲೀವ್ಸಿಗೆ ಮ್ಯಾಚ್ ಆಗೋ ರೀತಿ ಬ್ಯಾಕಿಗೂ ಕೂಡ ಅದೇ ರೀತಿ ಮಾಡಿದ್ದೀನಿ. ಕಸ್ಟಮರ್ಗೂ ಕೂಡ ತುಂಬ ಇಷ್ಟ ಆಯಿತು, ಕಸ್ಟಮರ್ಗೂ ಕೂಡ ಕೊಟ್ಟಿದ್ದೀನಿ. ಇದೊಂದು ನೋಡಿ, ಕಟ್ ವರ್ಕ್ ಮಾಡಿದ್ದೀನಿ, ವಿ ವಿ ನೆಕ್ ಇಟ್ಟಿದ್ದೀನಿ, ಕಟ್ ವರ್ಕ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ಕಸ್ಟಮರ್ ತೊಗೊಂಡೋಗಿದ್ದಾರೆ. ಕಸ್ಟಮರ್ ಇದನ್ನು ಕೂಡ ತುಂಬ ಇಷ್ಟಪಟ್ಟರು. ಇತ್ತೀಚೆಗಂತೂ ತುಂಬ I ಬಫು ಸ್ಲೀವ್ಸ್ನ ಸ್ಟಿಚ್ ಮಾಡ್ತಿದ್ದೀನಿ. ತುಂಬ ಬ್ಲೌಸ್ಗಳು ದಿನಕ್ಕೆ ಮೂರು ನಾಲ್ಕು ಅದೇ ಥರ ಇರುತ್ತೆ, ಬಫ್ ಸ್ಲೀವ್ಸ್ದೇ ಇರುತ್ತೆ. ನೋಡಿ, ಈ ರೀತಿ ವಿ ನೆಕ್ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಡೋರಿನ ಮಾಡಿದ್ದೀನಿ. ಸ್ಲೀವ್ಸಿಗೆ ಕಟ್ ವರ್ಕು, I buff ಇಟ್ಟಿದ್ದೀನಿ ಮತ್ತು ಕಟ್ ವರ್ಕ್ ಮಾಡಿದ್ದೀನಿ ಸ್ಲೀವ್ಸನ್ನು. ಇತ್ತೀಚೆಗೆ ಈ ರೀತಿ ಸ್ಲೀವ್ಸು ಮತ್ತು ಈ ರೀತಿ ಬಫು ಜಾಸ್ತಿನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ತುಂಬ ಬ್ಲೌಸು ಇದೇ ರೀತಿ ಬಂದಿದೆ. ಕಟ್ ವರ್ಕ್ದು ಒಂದು ಎರಡು ಮೂರು ಡಿಸ್ ಡಿಸೈನ್ ಕಟ್ ವರ್ಕ್ ಯಾವ ರೀತಿ ಮಾಡ್ತೀನಿ ಅಂತ ವೀಡಿಯೋ ಕೂಡ ಹಾಕಿದ್ದೀನಿ, ಅದನ್ನು ನೋಡಿ ನೋಡಿ. ಯಾರು ಬೇಕಾದರೂ ನೀವು ಸ್ಟಿಚಿಂಗ್ ಹೊಸ್ದಾಗಿ ಕಲಿತಿದ್ದೀರಿ, ಕಲಿತಿದ್ದೀವಿ ನಾವು ಹೊಸ್ದಾಗಿ ಕಲಿತಿದ್ದೀವಿ, ನಮ್ಮ ಕೈಲಿ ಈ ರೀತಿ ಎಲ್ಲ ಆಗುತ್ತಾ ಅಂತ ಅನ್ಕೋತಿರಲ್ಲ, ಅವರೆಲ್ಲ ನೋಡಿ ನೀವು ಕೂಡ ಸ್ಟಿಚ್ ಮಾಡ್ಬೋದು. ಯಾರು ಮನ್ಸು ಮಾಡಿದ್ರೆ ಯಾರ ಕೈಲೂ ಏನೂ ಆಗಲ್ಲ ಅನ್ನೋದು ಏನಿಲ್ಲ. ಮನೇಲಿರುವಂಥ ಹೆಣ್ಮಕ್ಳು ಎಂತೆಂಥ ಕೆಲಸನೆಲ್ಲ ಮಾಡ್ತೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸ ಮಾಡಿ ಎಷ್ಟು ನೀವು ಇದು ಮಾಡ್ತೀರಾ ಅಂಥದ್ರಲ್ಲಿ ಈ ಥರ ಕೆಲಸನೆಲ್ಲ ಕಲಿಯೋದೇನು ಕಷ್ಟ ಏನಾಗಿರಲ್ಲ. ಮನೇಲಿರುವಂಥ ಹೆಣ್ಮಕ್ಳು ಮನ್ಸು ಮಾಡಬೇಕಷ್ಟೇ. ಫ್ರೀ ಟೈಮಲ್ಲಿ ಸ್ವಲ್ಪ ಈ ರೀತಿನೆಲ್ಲ ನೋಡಿ ಕಲ್ತ್ಕೊಂಡ್ರೆ ನೀವು ಕೂಡ ಮಾಡ್ಬೋದು. ನೋಡಿ, ಇದೊಂದು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಈ ರೀತಿ ಸಿಂಪಲಾಗಿ ವಿ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿ ಲೇಸ್ನ ಕೊಟ್ಟಿದ್ದೀನಿ. ಸೀರೆ ಕಲರಲ್ಲಿ ಲೇಸ್ನ ಕೊಟ್ಟಿದ್ದೀನಿ. ಸೀರೆ ಏನಿದೆ ಆ ಕಲರ್ ಲೇಸ್ನ ಕೊಟ್ಟಿದ್ದೀನಿ. ಮನೇಲಿರುವಂಥ ಹೆಣ್ಮಕ್ಳು ನಮ್ಮ ಕೈಲಿ ಆಗಲ್ಲ ಅನ್ನೋದು ಏನೂ ಇರಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಮನೆಯಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಕೊಟ್ಟು ನೀವು ಕಲಿಯೋದ್ರಿಂದ ನಿಮ್ಮ ಬ್ಲೌಸ್ನ ನೀವು ಸ್ಟಿಚ್ ಮಾಡ್ಕೋಬೋದು. ನಿಮಗೆ ಏನು ಬೇಕೋ ಅಷ್ಟನ್ನಾದರೂ ನೀವು ಕಲ್ತ್ಕೊಂಡು ಮಾಡ್ಕೊಳ್ಳುವಷ್ಟು ಕೆಪಾಸಿಟಿ ನಿಮಗಿರುತ್ತೆ. ಫ್ರೀಯಾಗಿ ಟಿ ವಿ, ಮೊಬೈಲು ಅದು ಇದು ನೋಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಏನಾದರೂ ಕಲ್ತ್ಕೊಂಡು ನಿಮಗಾಗುವಂಥದ್ದನ್ನು ನೀವು ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಾವು ಹೊರಗಡೆ ಹೋಗಿ ಸಂಪಾದನೆ ಮಾಡಬೇಕಾಗಿಲ್ಲ, ಹೊರಗಡೆ ಹೋಗಿ ನಾವು ಬ್ಲೌ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಾಗಲ್ಲ ಅನ್ನೋರೆಲ್ಲ ಅಟ್ಲೀಸ್ಟ್ ನಿಮಗೆ ಏನು ಬೇಕೋ ಅದನ್ನು ನೀವು ಮಾಡ್ಕೊಳ್ಳೋಷ್ಟು ಕಲ್ತ್ಕೋಬೋದು. ಇತ್ತೀಚಿನ ಕಾಲದ ಇತ್ತೀಚಿನ ವೀಡಿಯೋಸ್ನೆಲ್ಲ ನೋಡಿದಾಗ ಇತ್ತೀಚೆಗೆ ಎಷ್ಟೋ ಸ ಇದಿದೆ, ನಿಮಗೆ ಎಲ್ಪ್ ಆಗುತ್ತೆ. ನಮ್ಮ ಆವಾಗೆಲ್ಲ ನಾವು ಹೊರ್ಗಡೆನೇ ಹೋಗಿ ಕಲಿಬೇಕಿತ್ತು, ಇವಾಗೆಲ್ಲ ಆ ರೀತಿ ಎಲ್ಲ ಏನಿಲ್ಲ, ಮನೇಲಿ ಇದ್ಕೊಂಡೆ ಏನು ಬೇಕಾದರೂ ಮಾಡ್ಬೋದು ನೀವು. ನೋಡಿ, ನೀವು ಕೂಡ ಈ ರೀತಿ ಎಲ್ಲ ಮಾಡಿ ಕಲ್ತ್ಕೊಂಡು ನೀವು ಕೆಲಸನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ನೋಡಿ, ಈ ರೀತಿ ಸೀರೆಯಲ್ಲೇ ಬಂದಿತ್ತು. ಸ್ಲೀವ್ಸಿಗೆ ಏನು ತೋರಿಸ್ತಿದ್ದೀನಿ ಅದು ಸೀರೆಯಲ್ಲೇ ಬಂದಿತ್ತು, ಬ್ಲೌಸ್ ಪೀಸಲ್ಲೇ ಬಂದಿತ್ತು, ಸಾರಿ ಬ್ಲೌಸ್ ಪೀಸಲ್ಲೇ ಬಂದಿತ್ತು. ಈ ರೀತಿ ಅವರು ಬರೀ ಬ್ಲೌ ಸ್ಲೀವ್ಸಿಗೆ ಮಾತ್ರ ಬಂದಿದೆ, ಇದನ್ನು ಗೃಹ ಪ್ರವೇಶಕ್ಕೆ ಹಾಕೋಬೇಕು ನಾವು, ಸ್ಲೀವ್ಸಿಗೆ ಮ್ಯಾಚ್ ಆಗೋ ರೀತಿ ಫ್ರಂಟು ಬ್ಯಾಕಿಗೆ ವರ್ಕ್ ಮಾಡೋಕ್ಕಾಗತ್ತಾ ಅಂತ ಕೇಳಿದರು. ನನ್ನ ಸಿಸ್ಟಮಲ್ಲಿ ಈ ರೀತಿ ಇದ್ದಿದ್ದು ಇತ್ತು, ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ರೀತಿ ಅವರಿಗೆ ಫ್ರಂಟು ಬ್ಯಾಕು ವರ್ಕ್ ಮಾಡಿದ್ದೀನಿ. ಈ ಬುಟ್ಟಾಸೆಲ್ಲ ಬ್ಲೌಸ್ ಪೀಸಲ್ಲೇ ಇತ್ತು, ಬುಟ್ಟಾಸೆಲ್ಲ ನಾನೇನು ಹಾಕಿಲ್ಲ, ಬುಟ್ಟಾಸೆಲ್ಲ ಬ್ಲೌಸ್ ಪೀಸಲ್ಲೇ ಇತ್ತು. ನೋಡಿ, ಕಂಪ್ಯೂಟರ್ ಮಿಷಿನಲ್ಲಿ ಫ್ರಂಟು ಬ್ಯಾಕು ಮಾತ್ರ ವರ್ಕ್ ಮಾಡಿದ್ದೀನಿ. ಸೇಮ್ ಸ್ಲೀವ್ಸ್ ಸ್ಲೀವ್ಸಲ್ಲಿ ಏನಿದೆ ಅದೇ ಮ್ಯಾಚ್ ಆಗ್ತಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು ಇದನ್ನು ಕೂಡ. ನೋಡಿ, ಸೀರೆ ಈ ರೀತಿ ಇದೆ. ನಾನು ಸೀರೆ ಕಲರ್ನ ಹಾಕಿಲ್ಲ, ಅಲ್ಲಿ ಏನಿತ್ತು ಸಿಲ್ವರು ಮತ್ತು ಕಾಪರು ಅದನ್ನೇ ಹಾಕಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ಸ್ಲೀವ್ಸಿಗೂ ಕೂಡ ಮ್ಯಾಚ್ ಆಗ್ತಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನೋಡೋದಕ್ಕೆ. ಸಿಲ್ವರು ಕಾಪರ್ ಏನಿತ್ತು ಬ್ಲೌಸಲ್ಲಿ ಅದನ್ನೇ ಮ್ಯಾಚ್ ಮಾಡಿ ಮಾಡಿದ್ದೀನಿ. ಸೀರೆಯಲ್ಲೂ ಕೂಡ ಸಿಲ್ವರು ಮತ್ತು ಕಾಪರಲ್ಲಿ ಬುಟ್ಟ ಬುಟ್ಟ ಇದೆ, ಮತ್ತು ಒಂಥರ ಫ್ಲವರ್ ಥರ ಇದೆ, ಅದು ಕೂಡ ಮ್ಯಾಚ್ ಆಗ್ತಿತ್ತು. ಕಸ್ಟಮರ್ ಕೇಳಿರೋ ರೀತಿಯೇ ಮ್ಯಾಚ್ ಆಗ್ತಿದೆ ಅಂತ ಅಂದ್ಕೊಂಡು ಈ ರೀತಿ ಮಾಡಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಕೆಲವೊಂದು ಸಲ ಕೆಲವೊಂದು ತುಂಬಾ ಮ್ಯಾಚ್ ಆಗುತ್ತೆ, ಆವಾಗ ನಮಗೂ ಕೂಡ ಖುಷಿ ಆಗುತ್ತೆ. ಕೆಲವೊಂದು ಈ ರೀತಿ ಆಗುತ್ತಾ ಅಂತ ಅನ್ಕೋತೀವಿ, ಆದರೆ ಕಸ್ಟಮರ್ ಕೇಳಿದಾಗ ನೋಡೋಣ, ಪ್ರಯತ್ನ ಪಡೋಣ ಅಂತ ಅನ್ಕೋತೀವಿ. ಎಷ್ಟೋ ಕಸ್ಟಮರಿಂದನೇ ನಮಗೆ ಒಂದು ಅನುಭವ ಆಗುತ್ತೆ, ಈ ರೀತಿ ಮಾಡ್ಬೋದಾ ಅಂತ ಅಂದ್ಕೊಂಡು ಅಂದ್ಕೊಂಡು ಕೂಡ ಮಾಡ್ಬೋದು ನಾವು. ಆ ರೀತಿ ಅವ್ರು ಕೇಳ್ತಾರೆ, ಈ ರೀತಿ ಮಾಡಿ ಮಾಡ್ಬೋದಲ್ವ ಅಂತ ಕೇಳಿದಾಗ ಇದು ನಿಜ, ಈ ರೀತಿ ಮಾಡ್ಬೋದಿತ್ತು ನಾವು ಅಂತ ಕೆಲವೊಂದು ಸಲ ಅವರನ್ನು ನೋಡಿ ನಮಗೇನೆ ಅನಿಸೋ ರೀತಿ ಆಗುತ್ತೆ. ಇದು ಕೂಡ ನನಗೂ ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗೂ ಕೂಡ ಬಂತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ please subscribe ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ ಪ್ಲೀಸ್, ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ.